ಪಕ್ಷಾಂತರ ಮಾಡೋ ಫ್ಲೈಟ್ ಹತ್ತಿದ ತಕ್ಷಣ ಡಿಸ್ಮಿಸ್ ಮಾಡ್ತಿದ್ದೆ. ಸದನ ತಗೊಂಡ ತೀರ್ಮಾನ ನಾವು taken for 6 months. ಮತ್ತೆ ಸರಿ, ಮತ್ತೆ ಅದಕ್ಕೆ ಬೇಕು, ಮತ್ತೆ ನಮ್ದು ಕೂಡ ಅದು ಚೇಂಜ್ ಆಗ್ತದಲ್ಲ ನಾವು. ಬಟ್ what I'm saying, ನಾನಂದ್ರೆ ಯಾರಾದ್ರೂ ಕೂಡ ಇದಕ್ಕೆ ಈ ಚೇರಿಗೆ ಅವಮಾನ ಮಾಡುವಾಗ ಅಥವಾ ಅಸೆಂಬ್ಲಿ ಒಂದು ಅಸಹ್ಯವಾದ ಒಂದು ವಾತಾವರಣ ನಿರ್ಮಾಣ ಮಾಡುವಾಗ, ಇವರು ಕೆಲವೇ ಜನ ಅದರಲ್ಲಿ ಮಾಡಿರ್ಬೋದು. ಆದ್ರೆ ಬೇರೆ ರಾಜ್ಯದಲ್ಲಿ ಮತ್ತು ಬೇರೆ ದೇಶ ನೋಡುವಾಗ ಇಡೀ ಕರ್ನಾಟಕ ರಾಜ್ಯ ಜನತೆಗೆ ಕಪ್ಪು ಚುಕ್ಕೆ ಆಗಿದೆ.
ಹ್ಯಾಬಿಚುವಲ್ ಆದ್ರೆ ನೆಕ್ಸ್ಟ್ ಇದಕ್ಕೆ ಅಲ್ಲ, next.
Not next. If habitual ಇದೆ, we can no extreme step we can take, I said. ಈ 6 ತಿಂಗಳೇ
ಮೀನ್ಸ್ ಇದು.
Anything, it may be anything. ಇಪ್ಪ 6 ತಿಂಗಳಲ್ಲಿ ಸರಿ ಆಗುದಿಲ್ಲ ಅಂತ ಹೇಳಿದ್ರೆ, we can make it one year, ಅದು next we can, whatever it is, that depends ಅಲ್ಲ. ಮೇಲೆ ಬರುದು, ಗದ್ದಲ ಮಾಡುದು, ಇದ್ದಂತ ಪೇಪರ್ ಅನ್ನು ಇದು ಮಾಡುದು, ಬಿಲ್ಲನ್ನು ಕೈಲಿಕ್ಕೆ ತಕೊಳ್ಳಿಕ್ಕೆ ಪ್ರಯತ್ನ ಪಡುದು, ಅದು ಯಾವ ರೀತಿ ಇದನ್ನು ನಮ್ಗೆ ಸಹಿಸ್ಲಿಕ್ಕೆ ಸಾಧ್ಯ ಉಂಟಾ?
ಹಿಂದೆನೂ ಹಿಂಗೆ ಘಟನೆಗಳು ಆಗಿದೆ.
ಏನಾಗಿದೆ?
ಇದಕ್ಕಿಂತ ಶರ್ಟ್ ಇದಾಗಿರೋದು.
ಶರ್ಟ್ ಆಗಿದೆ, ಸಸ್ಪೆಂಡ್ ಆಗಿದೆ. ಅವ್ನು ಮುಂದೆ ಶರ್ಟ್ ಆಗಿದೆ. ಈಗ ನೋಡಿ.
ಅಲ್ಲ, ಅದ
ಈಗ
ಚೇರ್ಮನ್ ಆಗಿದ್ದವರನ್ನು ಫೋರ್ಸ್ ಆಗಿ ಕೆಳಗಿಳಿಸಿದಂತದ್ದು ಇನ್ಸಿಡೆಂಟ್ಸ್ ನಡೆದಿದೆ.
ಹೌದು.
ಆದ್ರೆ ಅದರಲ್ಲಿ ಆಗೋಕ್ಕಿಂತ ಹೆಚ್ಚು ಇದರಲ್ಲಿ ಏನಾಗಿದೆ ಅಂತ ಹೇಳುವಂತದ್ದು ಸ್ಪೀಕರ್ ಆಗಿದ್ದ ಶೆಟ್ಟರ್ ಇರಲಿ ಅಥವಾ ಹಿರಿಯ ಇವರು ನಾಯಕರಿರಲಿ, ಕೆಲವರೆಲ್ಲ ಅದರ ಬಗ್ಗೆ ಹೇಳಿದ್ದಾರೆ.
ಅದು ಏನ್ ಹೇಳಿದ್ದಾರೆ?
ಅಂದ್ರೆ ಇದು ಇಷ್ಟು ಸ್ಟ್ರಿಕ್ಟ್ ಆಗಿ ಮಾಡುವಂತ ಅಗತ್ಯ ಇಲ್ಲ. ಆಗ ನಾವು ಕೂಡ ಮಾಡಿದ್ದೇವೆ.
ಅಲ್ಲ, ಅವರು ಮಾಡದಿದ್ದ ಕಾರಣ ಇದೆಲ್ಲ ರಿಪೀಟ್ ಆಗ್ಲಿಕ್ಕೆ ಸಾಧ್ಯ. ಅವರು ಅವತ್ತು ಕೂತ್ಕೊಂಡು ಧೈರ್ಯವಾಗಿ ಸ್ಟ್ರಿಕ್ಟ್ ಆಗಿ ಮಾಡ್ತಿದ್ರೆ ಇದು ಬರ್ತಿತ್ತ ಪರಿಸ್ಥಿತಿ? ಅರೆ, ಈಗ ಇದನ್ನು ಹಿಂದಿನವ್ರು ಮಾಡ್ಲಿಲ್ಲ, ನಾನು ಯಾಕೆ ಮಾಡ್ಬೇಕಂತ ಬಿಟ್ರೆ ನಾಳೆ ಬಂದು ಇವರು ಚೇರಲ್ಲಿ ಕೂತ್ಕೊಳ್ತಾರೆ. ಮತ್ತೆ ಆಗ ಕೂಡ ಸುಮ್ಮನಿದ್ರೆ ಇನ್ನು, ಅರೆ, ಈಗ ವಿರುದ್ಧ ಯಾರಿಗೊಬ್ಬ ತೀರ್ಮಾನ, ಧೈರ್ಯವಾಗಿ ತೀರ್ಮಾನ ತಗೊಳ್ಬೇಕಲ್ಲ. ಅವ್ರಿಗೆ ಧೈರ್ಯ ಇರ್ಲಿಲ್ಲ, ಅವ್ರು ಮಾಡ್ಲಿಲ್ಲ. ನನ್ಗೆ ಧೈರ್ಯ ಇದೆ, ನಾನು ತಗೊಂಡಿದ್ದೇನೆ. ಮುಗಿದ್ದಷ್ಟೇ ಪ್ರಶ್ನೆ ಇದರಲ್ಲಿ.
ನೀವು ಆ ಕ್ಷಣದಲ್ಲಿ ನಿಮ್ಮ ಮಾಡುವಾಗ ಆಗಲೇ ಅವರನ್ನು ಮಾರ್ಷಲ್ ಇಟ್ಕೊಂಡು ಅವ್ರು ದೂಡ ಅಥವಾ ಅದು ಕರೆದು ಕಳಿಸುವ
ನಾನು ಕೇಳುವಂಥದ್ದು, ಮಾರ್ಷಲ್ ಯಾಕೆ ದೂಡಬೇಕು? ಇವರಿಗೆ ಗೊತ್ತಿದೆ ಅಲ್ಲಿ ನಾವು ಹೋಗ್ಬಾರ್ದಂತ ಹೇಳಿ, ಮತ್ತೆ ಬರ್ಬೇಕಲ್ಲಿ ಒಂದು. ಸೆಕೆಂಡ್, ಇವರು ಮಾರ್ಷಲ್ ಬಂದು ಈ ಕಡೆ ದೂಡುದು, ಅವ್ರು ಆ ಕಡೆ ದೂಡುದು, ಇಲ್ಲಿ ಹೆಚ್ಚು ಕಮ್ಮಿ ನನ್ನ ಬಿಲ್ ಬಾಕಿ ಆಗ್ತದಲ್ಲ. ನನ್ಗೆ ಅಲ್ಲಿ ಆಗುವ ಏನ್ ಘಟನೆ ನಡೆದಿದೆ ಅದು ಮಾತ್ರ ಇಂಪಾರ್ಟೆಂಟ್ ಅಲ್ಲ. ನನಗೆ ನನ್ನ ಬಿಲ್ ಪಾಸ್ ಆಗಬೇಕು. That was my main aim. ಅದಕ್ಕೆ ಅಷ್ಟು ತಾಳ್ಮೆಯಿಂದ ನಾವು ಇದ್ದದ್ದು, ಏನ್ ಬೇಕಾದ್ರೂ ಮಾಡ್ಲಿ ಅವರಂತ. ನಮ್ಮ ಬಿಲ್ ಒಂದು ಪಾಸ್ ಆಗಲಿ. ಬಿಲ್ ಪಾಸ್ ಆದ ನಂತರ ನಾವು ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ ಇದಕ್ಕೆ. ಸೊ ನಾನು ಈ ರೀತಿ ಬಿಡುದಾ ಎಲ್ಲವೂ ಕೂಡ?
ಅಲ್ಲ, ಇನ್ನೊಂದು ಅನ್ನೋದು ನೀವು ಸಿಎಂ ಅವರ ಇದ್ರ ಮೇಲೆ ಇದು ತಗೊಂಡ್ರಿ ಆಕ್ಷನ್.
No, no, no. ಯಾರು ಸಿಎಂ ಆಗಲಿ ಯಾರು ಕೂಡ ಇಂಟರ್ಫಿಯರ್ ಆಗಲಿಲ್ಲ. It is my discretionary power. ನಾವು ಚರ್ಚೆ ಮಾಡಿದ್ದೇವೆ. ಇದಕ್ಕೊಂದು ರೀತಿಯ ಆ ಘನತೆ ಗೌರವ ಉಳಿಸಬೇಕು. ಇದಕ್ಕಾಗಿ ಆ ಒಂದೇ ಲೂಪಲ್ಲಿ ಇಟ್ಕೊಂಡು ಇದು ಕಡೆಯ ದಿವಸ ಅಂತ ಹೇಳಿಕೊಂಡು ಏನು ಕೂಡ ಮಾಡುವಂತ ಭಾವನೆ ಯಾರಿಗೂ ಕೂಡ ಬರಬಾರ್ದು.